ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಏಪ್ರಿಲ್ ಹದಿನೇಳನೇ ತಾರೀಕು ಬುಧವಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈ ವರ್ಷ ರಾಮನವಮಿಯನ್ನ ಆಚರಣೆಯನ್ನ ಮಾಡಲಾಗುತ್ತದೆ. ರಾಮನವಮಿಯ ಒಂದು ಪೂಜಾ ಸಮಯ, ಮಹತ್ವ ಮತ್ತೆ ಪೂಜೆಗೆ ಯಾವ ಹೂಗಳನ್ನ ಬಳಸಬೇಕು ಮತ್ತೆ ಯಾವ ಪ್ರಸಾದ ಶ್ರೀರಾಮನಿಗೆ ಶ್ರೇಷ್ಠ ಎಂಬುದರ ಒಂದು ಸಂಪೂರ್ಣ ಪೂಜಾ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ನಾವು ವಿಶೇಷವಾಗಿ ಪ್ರತಿ ಒಂದು ಹಬ್ಬ ಹರಿದಿನಗಳಲ್ಲಿಯೂ ಮತ್ತೆ ಅಮಾವಾಸ್ಯೆ ಹುಣ್ಣಿಮೆ ಯಾವುದೇ ಒಂದು ವಿಶೇಷವಾದ ದಿನಗಳಲ್ಲಿ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನ ಸಲ್ಲಿಸ್ತೀವಿ ಅಥವಾ ಬೆಳಗಿನ ಸಮಯದಲ್ಲಿ ನಾವು ಪೂಜೆಯನ್ನ ಮಾಡ್ಕೊಂತೀವಿ. ಆದ್ರೆ ರಾಮನವಮಿಯನ್ನ ಮಾತ್ರ ನಾವು ಮಧ್ಯಾಹ್ನದ ಸಮಯದಲ್ಲಿ ಮಾಡ್ಬೇಕು ಅಂತ ಹೇಳ್ತಾರೆ. ಯಾಕಂತಂದ್ರೆ ರಾಮನು ಮಧ್ಯಾಹ್ನದ ಸಮಯದಲ್ಲಿ ಅಂದ್ರೆ ದಿನದ ಮಧ್ಯದ ಅಂದ್ರೆ ಮಧ್ಯಾಹ್ನದ ಸಮಯದಲ್ಲಿ ಜನಿಸಿದನು ಅಂತ ನಂಬಲಾಗುತ್ತೆ. ಅದೇ ಕಾರಣಕ್ಕಾಗಿ ನಾವು ರಾಮನವಮಿಯನ್ನ, ರಾಮನ ಒಂದು ಜನ್ಮದಿನದ ಆಚರಣೆಯನ್ನ ನಾವು ಮಧ್ಯಾಹ್ನದ ಸಮಯದಲ್ಲಿ ಆಚರಣೆಯನ್ನ ಮಾಡ್ಬೇಕು. ಇದ್ರಿಂದ ನಮ್ಗೆ ವಿಶೇಷವಾದ ಫಲಗಳು ದೊರೆಯುವುದರ ಜೊತೆಗೆ ನಾವು ಮಾಡುವ ಒಂದು ಪೂಜೆ ಪುನಸ್ಕಾರಗಳು ರಾಮನಿಗೆ ನೇರವಾಗಿ ತಲುಪುತ್ತೆ ಅಂತ ನಂಬಲಾಗಿದೆ. ಆದ್ರಿಂದ ಶ್ರೀರಾಮನವಮಿಯನ್ನ ಮಧ್ಯಾಹ್ನದ ಸಮಯದಲ್ಲಿ ಮಾಡುವುದು ತುಂಬಾನೇ ವಿಶೇಷ. ಪ್ರತಿ ವರ್ಷವೂ ಕೂಡ ರಾಮನವಮಿಯನ್ನ ಚೈತ್ರ ಮಾಸದ ಶುಕ್ಲ ಪಕ್ಷದ ಒಂಬತ್ತನೇ ದಿನಾಂಕದಂದು ಆಚರಣೆಯನ್ನ ಮಾಡಲಾಗುತ್ತದೆ. ಅದ್ರಂತೆನೆ ಈ ಬಾರಿಯೂ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಹದಿನೇಳನೇ ತಾರೀಕು ಅಂದ್ರೆ ಬುಧವಾರ ರಾಮನವಮಿಯನ್ನ ನಾವು ಆಚರಣೆಯನ್ನ ಮಾಡಲಾಗುತ್ತದೆ. ಭಗವಾನ್ ಶ್ರೀರಾಮನು ಚೈತ್ರ ಮಾಸದ ಶುಕ್ಲ ಪಕ್ಷದ ಒಂಬತ್ತನೇ ತಾರೀಕಿನಂದು ಅವತರಿಸಿದನು ಅಂತ ಪುರಾಣ ಗ್ರಂಥಗಳಲ್ಲಿ ಹೇಳಲಾಗಿದೆ. ಆದ್ರಿಂದ ಈ ದಿನ ಶ್ರೀರಾಮನವಮಿಯನ್ನ ಆಚರಣೆಯನ್ನ ಮಾಡೋದು ವಿಶೇಷ ಫಲಗಳನ್ನ ತಂದುಕೊಡುವಂತದ್ದು. ಇನ್ನು ಈ ಶ್ರೀರಾಮ ನವಮಿಯ ಒಂದು ತಿಥಿ ಯಾವಾಗ ಪ್ರಾರಂಭವಾಗುತ್ತೆ, ಯಾವಾಗ ಮುಕ್ತಾಯವಾಗುತ್ತೆ ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ನಾನು ಇಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಆದ್ರೂ ಕೂಡ ಇನ್ನೊಮ್ಮೆ ನಾವು ತಿಳ್ಕೊಳ್ಳೋಣ. ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿಯು ಪ್ರಾರಂಭವಾಗುವಂತದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಹದಿನಾರರಂದು ಅಂದ್ರೆ ಮಂಗಳವಾರ ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತ್ ಮೂರು ನಿಮಿಷಕ್ಕೆ ಇದು ಪ್ರಾರಂಭವಾದರೆ, ಮರುದಿನ ಅಂದ್ರೆ ಏಪ್ರಿಲ್ ಹದಿನೇಳರಂದು ಮಧ್ಯಾಹ್ನ ಮೂರು ಗಂಟೆ ಹದಿನಾಲ್ಕು ನಿಮಿಷಕ್ಕೆ ಬುಧವಾರ ಇದು ಮುಕ್ತಾಯವಾಗುತ್ತದೆ. ನಾವು ಆಚರಣೆಯನ್ನ ಮಾಡ್ಕೊಳ್ಳುವಂತದ್ದು ಬುಧವಾರ. ಇನ್ನು ಈ ಶ್ರೀರಾಮನ ಜನ್ಮದಿನವನ್ನ ಹೇಗೆ ಆಚರಣೆಯನ್ನ ಮಾಡ್ಬೇಕು ಅಂತ ನೋಡೋದಾದ್ರೆ, ನಿಮ್ಮ ಮನೆಯಲ್ಲಿ ಶ್ರೀರಾಮನ ಫೋಟೋ ಅಥವಾ ವಿಗ್ರಹ ಏನಾದ್ರೂ ಇದ್ರೆ ಅದನ್ನ ಒಂದು ಪೀಠದ ಮೇಲೆ ಇಟ್ಟು ಶ್ರೀಗಂಧ ಅರಿಶಿಣ ಕುಂಕುಮದಿಂದ ಅಲಂಕಾರವನ್ನ ಮಾಡಿ, ವಿಶೇಷವಾಗಿ ಶ್ರೀರಾಮನಿಗೆ ತುಂಬಾನೇ ಪ್ರಿಯವಾದ ಹೂವು ಅಂತಂದ್ರೆ ತುಳಸಿ ಬರುತ್ತೆ. ತುಳಸಿಯನ್ನ ನೀವು ಅರ್ಪಿಸಿ ತುಳಸಿ ಮಾಲೆಯನ್ನ ಶ್ರೀರಾಮನ ಫೋಟೋಕ್ಕೆ ನೀವು ಹಾಕಿ ಪೂಜೆಯನ್ನ ಮಾಡಿದ್ರೆ ವಿಶೇಷವಾದ ಫಲಗಳು ದೊರೆಯುತ್ತೆ ಅಂತ ಹೇಳ್ತಾರೆ. ಅಥವಾ ನಿಮ್ಮ ಮನೆಯಲ್ಲಿ ಏನಾದ್ರೂ ಶ್ರೀರಾಮನ ಫೋಟೋ ಅಥವಾ ವಿಗ್ರಹ ಯಾವುದೂ ಇಲ್ಲ ಅಂತ ಇದ್ರೆ ವಿಷ್ಣುವಿನ ಅವತಾರವಾದಂತ ಯಾವುದೇ ಫೋಟೋಗಳಾಗಿರ್ಬೋದು, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿದಾಗಿರ್ಬೋದು, ಯಾವುದೇ ಒಂದು ಫೋಟೋಗಳಿದ್ರು ಕೂಡ ನಿಮ್ಮ ಮನೆಯಲ್ಲಿ ಇಟ್ಟು ಪೂಜೆಯನ್ನ ಮಾಡಬಹುದು. ಅಥವಾ ನೀವು ಗಣೇಶನ ವಿಗ್ರಹ ಇದ್ರೆ ಮೊಟ್ಟ ಮೊದಲಿಗೆ ನೀವು ಗಣೇಶನಿಗೆ ಪೂಜೆಯನ್ನ ಅರ್ಪಿಸಿ ಪೂಜೆಯನ್ನ ಮಾಡಬಹುದು. ಅದ್ರಲ್ಲೂ ಕೂಡ ಪ್ರತಿಯೊಬ್ಬರ ಮನೆಯಲ್ಲೂ ಶ್ರೀರಾಮನ ಒಂದು ಜನ್ಮಭೂಮಿಯಿಂದ ಅಯೋಧ್ಯೆಯಿಂದ ಪ್ರತಿಯೊಬ್ಬರ ಮನೆಗೂ ಕೂಡ ಅಕ್ಷತೆ ಅಂದ್ರೆ ಮಂತ್ರಾಕ್ಷತೆ ಮತ್ತು ಒಂದು ರಾಮ ಭೂಮಿಯಿಂದ ಬಂದಿರುವಂತಹ ಒಂದು ರಾಮನ ಫೋಟೋಗಳನ್ನ ಪ್ರತಿಯೊಂದು ಮನೆಗೂ ಕೂಡ ಹಂಚಲಾಗಿತ್ತು ಜನವರಿ ಇಪ್ಪತ್ತೆರಡನೇ ತಾರೀಕು. ಆ ಫೋಟೋ ಪ್ರತಿಯೊಬ್ರು ಕೂಡ ದೇವರ ಮನೆಯಲ್ಲಿಟ್ಟು ಪೂಜೆಯನ್ನ ಮಾಡ್ತಿರ್ತಾರೆ. ಆ ಫೋಟೋ ಏನಾದ್ರು ಇದ್ರೆ ಅದೇ ಫೋಟೋಗೆ ನೀವು ತುಳಸಿ ಮಾಲೆಯನ್ನ ಅರ್ಪಿಸಿ, ಅರಿಶಿನ ಕುಂಕುಮ ಶ್ರೀಗಂಧವನ್ನ ಅರ್ಪಿಸಿ ಅದೇ ಫೋಟೋಗೆ ನೀವು ಪೂಜೆಯನ್ನ ಮಾಡ್ಬೋದು. ತುಂಬಾನೇ ವಿಶೇಷವಾದ ಫಲಗಳು ಮತ್ತೆ ಮನೆಯಲ್ಲಿ ಸುಖ ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ನೀವು ನೈವೇದ್ಯ ಅಂತ ಬಂದಾಗ ನೀವು ವಿಶೇಷವಾಗಿ ಶ್ರೀರಾಮನಿಗೆ ಕೋಸಂಬರಿ ಮತ್ತೆ ಪಾನಕ, ಮಜ್ಜಿಗೆ ಈ ರೀತಿಯಾಗಿ ನೀವು ಅರ್ಪಿಸ್ಬೋದು. ಜೊತೆಗೆ ಹಾಲಿನ ಖೀರನ್ನು ಕೂಡ ನೀವು ಮಾಡಿ ಅರ್ಪಿಸ್ಬೋದು. ಜೊತೆಗೆ ಈ ದಿನ ವಿಶೇಷವಾಗಿ ತುಪ್ಪದ ದೀಪಗಳನ್ನ ಹಚ್ಚಿ ಬೆಳಗುವಂಥದ್ದು ತುಂಬಾನೇ ಒಳ್ಳೇದು, ಮನೆಗೆ ಸುಖ ಸಮೃದ್ಧಿಯನ್ನ ಹೆಚ್ಚಿಸುವಂಥದ್ದು. ಅದ್ರಲ್ಲೂ ಕೂಡ ಬಾಲರಾಮನ ಪ್ರತಿಷ್ಠಾಪನೆ ಆ ಅಯೋಧ್ಯೆಯಲ್ಲಿ ನಡೆಯಲಾಗಿತ್ತು ಜನವರಿ ಇಪ್ಪತ್ತೆರಡನೇ ತಾರೀಕು. ಆ ದಿನ ಪಂಚದೀಪಾರಾಧನೆಯನ್ನ ಮಾಡ್ಬೇಕು ಮನೆಯಲ್ಲಿ ಅಂತ ಪ್ರತಿಯೊಬ್ರು ಕೂಡ ಹೇಳಿದ್ರು. ಯಾರೆಲ್ಲ ಒಂದು ಪಂಚದೀಪಾರಾಧನೆಯನ್ನ ಆ ದಿನ ಮಾಡ್ಲಿಕ್ಕೆ ಆಗ್ಲಿಲ್ಲ ಅನ್ನೋರು ಈ ದಿನ ರಾಮನವಮಿ ಎಂದು ನಾವು ಮಾಡೋದ್ರಿಂದ ತುಂಬಾನೇ ವಿಶೇಷವಾದ ಫಲಗಳು, ಜೊತೆಗೆ ಮನೆಯಲ್ಲಿ ಸುಖ ಸಮೃದ್ಧಿ, ಯಾವುದೇ ರೀತಿಯ ಕಷ್ಟಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ಆದ್ರಿಂದ ಈ ದಿನ ಒಂದು ತುಪ್ಪದ ಆರತಿಯನ್ನ ಮಾಡಿ, ಪಂಚದೀಪಾರಾಧನೆಯನ್ನ ಮಾಡಿ, ಜೊತೆಗೆ ಮಂತ್ರಾಕ್ಷತೆ ಇನ್ನೂ ಕೂಡ ನಿಮ್ಮ ಮನೆಯಲ್ಲೇ ಈ ಮನೆಯಲ್ಲಿ ಇದ್ರೆ ಅದನ್ನ ಅದ್ರ ಸದುಪಯೋಗವನ್ನ ಇವತ್ತು ಪಡ್ಕೋಬಹುದು ಸ್ನೇಹಿತರು. ತುಂಬಾನೇ ಒಳ್ಳೇದು. ಈ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಆ ದಿನ ಏನಿರುತ್ತೋ ತುಳಸಿ ಮಾಲೆಗಳನ್ನ, ಹೂಗಳನ್ನ ಅರ್ಪಿಸಿ, ಹಣ್ಣುಗಳನ್ನ ನೈವೇದ್ಯವಾಗಿ ಇಡಿ, ಹೆಸರು ಬೇಳೆ, ಕೋಸಂಬರಿ, ಮಜ್ಜಿಗೆಯನ್ನ ನೈವೇದ್ಯವನ್ನಾಗಿ ಇಟ್ಟು ಈ ದಿನ ದೀಪ ಧೂಪ ಮಂಗಳಾರತಿಯನ್ನ ಮಾಡ್ಬೋದು. ಜೊತೆಗೆ ಈ ದಿನ ಶ್ರೀರಾಮನ ಅಷ್ಟೋತ್ತರ, ಶ್ರೀರಾಮ ಜಪಗಳು, ಜೊತೆಗೆ ಶ್ರೀರಾಮ ರಕ್ಷಾ ಸ್ತೋತ್ರಗಳನ್ನ ಮನೆಯಲ್ಲಿ ಹೇಳ್ಕೊಳ್ಳೋದ್ರಿಂದ ಆರೋಗ್ಯದಲ್ಲಿ ಏನಾದ್ರೂ ನಿಮ್ಗೆ ತೊಂದರೆ ಇದ್ರೆ ಪ್ರತಿಯೊಂದು ಕೂಡ ನಿವಾರಣೆ ಆಗ್ತಾ ಬರುತ್ತೆ. ಜೊತೆಗೆ ಈ ದಿನ ಮನೆಯಲ್ಲಿ ಪೂಜೆಯನ್ನ ಮಾಡೋದ್ರ ಜೊತೆಗೆ ವಿಶೇಷವಾಗಿ ಶ್ರೀರಾಮ ಮಂದಿರಕ್ಕೆ ಹೋಗಿ ನೀವು ಪೂಜೆಯನ್ನ ಸಲ್ಲಿಸುವಂತದ್ದು, ಮತ್ತೆ ಆಂಜನೇಯ ಸ್ವಾಮಿಗೆ ಹೋಗಿ ನೀವು ಪೂಜೆಯನ್ನ ಮಾಡಿಸ್ಕೊಂತ ಬರುವಂತದ್ದು, ಮತ್ತೆ ಆಂಜನೇಯ ದೇವಸ್ಥಾನಗಳಿಗೆ ನೀವು ಹೋಗಿ ಅಲ್ಲಿ ವೀಳ್ಯದೆಲೆ ಹಾರವನ್ನ ಹಾಕೋದ್ರಿಂದ ನಿಮ್ಮ ಎಂತದ್ದೇ ಕೋರಿಕೆಗಳಿರ್ಲಿ, ಎಂತ ಕಷ್ಟ ಕಾರ್ಪಣ್ಯಗಳಿದ್ರು ಕೂಡ ಕಳೆದು ಹೋಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಈ ರೀತಿಯಾಗಿ ನೀವು ಸರಳವಾಗಿ ಮನೆಯಲ್ಲಿ ಪೂಜೆಯನ್ನ ಮಾಡ್ಕೊಂಡ್ರೆ ಸಾಕು, ಶ್ರೀರಾಮನ ಒಂದು ಅನುಗ್ರಹ ನಿಮ್ಗೆ ದೊರೆಯುತ್ತೆ. ಅದ್ರಲ್ಲೂ ಕೂಡ ನಾವು ವಿಶೇಷವಾಗಿ ಯಾವ ಸಮಯದಲ್ಲಿ ನಾವು ಪೂಜೆಯನ್ನ ಮಾಡ್ಕೊಂಡ್ರೆ ವಿಶೇಷವಾದ ಫಲಗಳು, ಜೊತೆಗೆ ನಾವು ಮಾಡಿದಂತಹ ಪೂಜೆ ಶ್ರೀರಾಮನಿಗೆ ತಲುಪುತ್ತೆ ಎಂಬುದರ ಒಂದು ಸಂಪೂರ್ಣ ಮಾಹಿತಿನೂ ಕೂಡ ನಾವು ತಿಳ್ಕೊಬೇಕಾಗುತ್ತೆ. ಶ್ರೀರಾಮನವಮಿ ಅಂತಂದ್ರೆ ವಿಶೇಷವಾಗಿ ಮಧ್ಯಾಹ್ನದ ಸಮಯದಲ್ಲಿ ಆಚರಣೆಯನ್ನ ಮಾಡುವಂತ ಒಂದು ಹಿಂದೂ ಹಬ್ಬ ಅಂತಾನೆ ಹೇಳ್ಬೋದು. ಆದ್ರಿಂದ ಈ ಹಬ್ಬವನ್ನ ಅಂದ್ರೆ ಶ್ರೀರಾಮ ನವಮಿಯನ್ನ ಮಧ್ಯಾಹ್ನ ಅಂದ್ರೆ ಹನ್ನೊಂದು ಗಂಟೆ ಮೂರು ನಿಮಿಷದಿಂದ ಒಂದು ಗಂಟೆ ಇಪ್ಪತ್ತ್ ಮೂರು ನಿಮಿಷದ ಒಳಗಡೆ ನೀವು ಆಚರಣೆಯನ್ನ ಮಾಡ್ಕೋಬಹುದು. ತುಂಬಾನೇ ಒಳ್ಳೇದು. ಯಾಕಂದ್ರೆ ಶ್ರೀರಾಮನು ಮಧ್ಯಾಹ್ನ ಸಮಯದಲ್ಲಿ ಜನಿಸಿದನು ಅಂತ ನಂಬಲಾಗುತ್ತೆ. ಆದ್ರಿಂದ ನಾವು ಮಧ್ಯಾಹ್ನದ ಸಮಯದಲ್ಲಿ ಈ ಒಂದು ಸಮಯ ಏನಿದೆ ಹನ್ನೊಂದು ಗಂಟೆ ಮೂರು ನಿಮಿಷದಿಂದ ಒಂದು ಗಂಟೆ ಇಪ್ಪತ್ತ್ ಮೂರು ನಿಮಿಷ ತುಂಬಾನೇ ವಿಶೇಷವಾದ ಮಂಗಳಕರವಾದ ಸಮಯ ಅಂತಾನೆ ಹೇಳ್ಬೋದು. ಆದಷ್ಟು ಈ ಸಮಯದಲ್ಲಿ ನೀವು ಪೂಜೆಯನ್ನ ಮಾಡ್ಕೊಳ್ಳಿ. ನೋಡಿ, ಅಯೋಧ್ಯೆಯಿಂದ ಬಂದಂತಹ ಇದು ಒಂದು ಶ್ರೀರಾಮನ ಫೋಟೋ ಪ್ರತಿಯೊಂದು ಮನೆಗಳಿಗೂ ಕೂಡ ಇದನ್ನ ಹಂಚಿದ್ರು. ನಾವು ಇದನ್ನೇ ಇಟ್ಟು ನಾವು ಶ್ರೀರಾಮನ ಒಂದು ನವಮಿಯನ್ನ ಆಚರಣೆಯನ್ನ ಮಾಡ್ಕೋಬಹುದು. ಜೊತೆಗೆ ಈ ದಿನ ಪಂಚದೀಪಾರಾಧನೆಯನ್ನ ಮನೆಯಲ್ಲಿ ಹಚ್ಚೋದ್ರಿಂದ ನಮ್ಮ ಕಷ್ಟ ಕಾರ್ಪಣ್ಯಗಳು ಕಳೆದು ನಮ್ಗೆ ಒಳ್ಳೆಯ ದಿನಗಳು ಬರುತ್ತೆ ಅಂತ ನಂಬಲಾಗಿದೆ. ಆದ್ರಿಂದ ಯಾರೆಲ್ಲ ಒಂದು ಇನ್ನು ಪಂಚದೀಪಾರಾಧನೆಯ ಒಂದು ಬಾಲರಾಮನ ಪ್ರತಿಷ್ಠಾಪನೆ ದಿನ ಹಚ್ಲಿಲ್ಲ ಅನ್ನೋರು ಈ ಒಂದು ರಾಮನವಮಿ ದಿನದಂದು ಹಚ್ಚೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ. ಆದ್ರಿಂದ ಸ್ನೇಹಿತರೆ, ಪ್ರತಿಯೊಬ್ರು ಕೂಡ ಪಂಚದೀಪಾರಾಧನೆ ಮಾಡಿ. ನಿಮ್ಗೆ ಯಾವ ರೀತಿ ಗೊತ್ತಿರುತ್ತೋ ಆ ರೀತಿ ಸರಳವಾಗಿ ನಿಮ್ಮ ಮನೆಯಲ್ಲಿ ಪೂಜೆಯನ್ನ ಮಾಡಿ. ನಿಮ್ ಕೈಲಿ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಹೆಸರು ಬೇಳೆ ಆಗಿರ್ಬೋದು ಅಥವಾ ಮಜ್ಜಿಗೆ ಆಗಿರ್ಬೋದು. ಈ ಸಮಯ ತುಂಬಾನೇ ಬಿಸಿಲಿನಿಂದ ಕೂಡಿದೆ. ಪಾನ್ಕ ಕರ್ಬು ಕರ್ಬೂಜ ಹಣ್ಣಿನಿಂದ ಪಾನಕವನ್ನ ಮಾಡಿ, ಮಾವಿನ ಹಣ್ಣಿನಿಂದ ಒಂದು ಪಾನಕವನ್ನ ಮಾಡ್ಬೋದು. ಮತ್ತೆ ನಿಮ್ಗೆ ಆ ದಿನ ಯಾವೆಲ್ಲ ಹಣ್ಣುಗಳು ಸಿಗ್ತವೋ, ಯಾವ ನಿಮ್ಗೆ ತುಂಬಾನೇ ಚೀಪ್ ಅಂಡ್ ಬೆಸ್ಟ್ ಅನ್ಸುತ್ತೋ ಆ ತರ ಆರೋಗ್ಯವಾದ ಹಣ್ಣುಗಳನ್ನ ತಂದು ಪಾನಕವನ್ನ ಮಾಡಿ, ಮಜ್ಜಿಗೆಯನ್ನ ಮಾಡಿ, ಕೋಸಂಬರಿಯನ್ನ ಮಾಡಿ ನಾಲ್ಕು ಜನಕ್ಕೆ ಸರಿ ತುಂಬಾನೇ ಅವಶ್ಯಕತೆ ಯಾರಿಗಿರುತ್ತೋ ಅಂತವ್ರಿಗೆ ತಗೊಂಡೋಗಿ ಕೊಡಿ, ತುಂಬಾನೇ ಒಳ್ಳೇದಾಗುತ್ತೆ ಸ್ನೇಹಿತರೆ. ನಾವು ಪೂಜೆ ಪುನಸ್ಕಾರವನ್ನ ಮಾತ್ರ ಮಾಡೋದಲ್ಲದೆ ಈ ದಿನ ಉಪವಾಸವನ್ನ ಮಾಡಿ ಇಡೀ ದಿನ ರಾಮನ ಒಂದು ಜಪವನ್ನ ಮಾಡೋದ್ರಿಂದ ಕೆಲವರಿಗೆ ಅಗತ್ಯ ಇದ್ದಂತವ್ರಿಗೆ ನಾವು ಈ ರೀತಿಯಾಗಿ ತಿನ್ನುವಂತ ವಸ್ತುಗಳನ್ನ ದಾನ ಮಾಡೋದ್ರಿಂದ ನಮ್ಗೆ ವಿಶೇಷವಾದ ಫಲಗಳು ದೊರೆಯುವುದರ ಜೊತೆಗೆ ಶುಭ ಯೋಗಗಳು ಕೂಡಿ ಬರುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನೋಡಿರಲ್ವಾ, ನನ್ಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಮಾಹಿತಿನ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.